ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಉಳಿಸಲಿಕ್ಕಾಗಿ, ಜಾತ್ಯತೀತ ವ್ಯವಸ್ಥೆಯನ್ನು ಉಳಿಸಲಿಕ್ಕಾಗಿ, ಸಂವಿಧಾನವನ್ನು ರಕ್ಷಣೆ ಮಾಡಲಿಕ್ಕಾಗಿ ಕಾಂಗ್ರೆಸ್ ಪಕ್ಷ ಜೊತೆಗೆ ಜನರಿಗೆ ಸ್ಪಂದನೆ ಮಾಡಿ ಜನರ ಕಷ್ಟ ಸುಖಗಳಲ್ಲಿ ಯಾವ ರೀತಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಜನಕ್ಕೆ ಸ್ಪಂದನೆ ಮಾಡಿ ಕೆಲಸ ಮಾಡಿದೆಯೋ ಅದೇ ರೀತಿ ರಾಷ್ಟ್ರಮಟ್ಟದಲ್ಲಿ ಕಾಂಗ್ರೆಸ್ ಪಕ್ಷ ನೇತೃತ್ವದಲ್ಲಿ ಇಂಡಿಯಾ ಒಕ್ಕೂಟ ಅಧಿಕಾರಕ್ಕೆ ಬರ್ತದೆ. ಅದರ ಮುಖಾಂತರ ಈ ಎಲ್ಲ ಕಾರ್ಯಕ್ರಮಗಳನ್ನು ಸಾಮಾನ್ಯ ಜನರಿಗೆ, ವಿಶೇಷವಾಗಿ ರೈತರಿಗೆ ಮತ್ತು ಬಡವರಿಗೆ, ಎಲ್ಲ ವರ್ಗದ ಬಡವರು ಕೂಡ ಅವಕಾಶ ಆಗಬೇಕು ಅಂತ ಇಂತಹ ಪ್ರಣಾಳಿಕೆಯನ್ನು ಕೊಟ್ಟಿದ್ದೀವಿ. ಆದ್ದರಿಂದ ಮತಬಾಂಧವರಲ್ಲಿ ವಿಶೇಷವಾಗಿ ರಾಜ್ಯದ ಮತ್ತು ವಿಶೇಷವಾಗಿ ಬೆಳಗಾವಿನ ಎರಡೂ ಕ್ಷೇತ್ರದ ಮತದಾರರಲ್ಲಿ ಕೂಡ ನಾನು ಮನವಿ ಮಾಡ್ತೀನಿ, ಕಾಂಗ್ರೆಸ್ ಪಕ್ಷಕ್ಕೆ ಹಸ್ತದ ಗುರುತಿಗೆ ನಮ್ಮ ಯುವಕ ಯುವತಿಯರೇ ನಿಂತಿದ್ದಾರೆ, ಅವರಿಗೆ ತಮ್ಮ ಆಶೀರ್ವಾದ ಇರಲಿ ಅಂತ ಹೇಳಲಿಕ್ಕೆ ಇಲ್ಲಿ ಬಂದಿದ್ದೀನಿ. ನನ್ನ ಜೊತೆಯಲ್ಲಿ ಸಾಕಷ್ಟು ಜನ ಇಲ್ಲಿದ್ದಾರೆ, ಕೆಲವರೆಲ್ಲ ಚುನಾವಣೆ ಕಾರ್ಯಕ್ರಮದಲ್ಲಿದ್ದಾರೆ, ಅವರಲ್ಲೇ ಕೆಲಸ ಮಾಡಿರಿ. ನಾನು ಮಾಧ್ಯಮ ಮಿತ್ರರ ಜೊತೆಯಲ್ಲಿ ಸಂಪರ್ಕ ಮಾಡಿ ಅವ್ರಿಗೂ ಮನವಿ ಮಾಡಿ ಹೋಗ್ತೀನಿ, ಆಶೀರ್ವಾದ ಮಾಡಿ ಅಂತ ಹೇಳಿದ್ದೀನಿ. ನಿಮಗೂ ಕೂಡ ಮನವಿ ಇದೆ, ತಾವೆಲ್ಲ ಕೂಡ ಆಶೀರ್ವಾದ ಮಾಡಬೇಕು, ವ್ಯವಸ್ಥೆಯಲ್ಲಿ ಬದಲಾವಣೆ ತರಬೇಕು, ಸಾಮಾನ್ಯ ಜನರಿಗೆ ನ್ಯಾಯ ಸಿಕ್ಕುವಂಥದ್ದಾಗಬೇಕು. ತಮಗೆಲ್ಲ ಗೊತ್ತಿದೆ ಬಿಜೆಪಿಯಲ್ಲಿ ಯಾವ ರೀತಿ ರೈತರಿಗಾಗಲಿ ಸಾಲ ಮನ್ನಾಡೋದ್ರಲ್ಲಿ ಉದಾಹರಣೆ ನಿಮಗೆ ಪಂಜಾಬ್ನ ಹರಿಯಾಣದ ರೈತರು ಎಷ್ಟು ಹೋರಾಟ ಮಾಡಿದ್ರು, ಅವ್ರಿಗೆ ನ್ಯಾಯ ಸಿಗಲಿಲ್ಲ. ನೂರಾರು ಜನ ರಸ್ತೆಯಲ್ಲಿ ನಿಂತು ಪ್ರಾಣವನ್ನು ಕಳ್ಕೊಂಡ್ರು, ಆದರೂ ಕೂಡ ಅವರನ್ನು ವಿಚಾರ ಮಾಡಲಿಲ್ಲ. ಆದರೆ ಇಂಥ ಒಂದು ಯೋಜನೆ ಬಂದರೆ ಅವರೆಲ್ಲರಿಗೂ ಕೂಡ ನ್ಯಾಯ ಸಿಗ್ತದೆ. ಬೆಳೆದಂಥವನಿಗೆ ಉತ್ಪಾದನೆ ಈ ರಾಷ್ಟ್ರದಲ್ಲಿ ಸುಮಾರು ಎಪ್ಪತ್ತೈದರಿಂದ ಎಪ್ಪತ್ತರಿಂದ ಎಪ್ಪತ್ತೈದು ಜನ ರೈತರು, ರೈತ ಕಾರ್ಮಿಕರಿದ್ದಾರೆ. ಅವರೆಲ್ಲ ಚೆನ್ನಾಗಿರಬೇಕಾದ್ರೆ ಇಂಥ ಒಂದು ಮಿನಿಮಮ್ ಸಪೋರ್ಟ್ ಪ್ರೈಸ್ ಕಾರ್ಯಕ್ರಮ ಇರಬೇಕು, ಅವರ ಸಾಲ ಪೂರ ಮನ್ನಾ ಆಗಬೇಕು, ಅವರು ನೆಮ್ಮದಿಯಾಗಿದ್ದರೆ ದೇಶ ನೆಮ್ಮದಿಯಾಗಿರ್ತದೆ. ಅಂಥದಕ್ಕೆ ನಾವು ಪ್ರಯತ್ನ ಮಾಡಿದ್ವಿ ಮತ್ತು ಪ್ರಯಾರಿಟಿ ಕೊಟ್ಟಿದ್ವಿ. ಅದಕ್ಕೆ ತಾವೆಲ್ಲ ಕೂಡ ನಮ್ಗೆ ಆಶೀರ್ವಾದ ಮಾಡಬೇಕಂತ ತಮ್ಮಲ್ಲಿ ಕೂಡ ಮನವಿ ಮಾಡ್ತೇನೆ.